ವಿಷ್ಣು ದಾದಾ. ಇದೇ ನಮ್ಮ ಅಕ್ಕ ಡೈಲಿ ತಿನ್ನೋದು. ಓಟ್ಸ್ ಫ್ರೈ ಮಾಡ್ಕೊತಾ ಇದ್ದೀನಿ. ಚಪಾತಿ ಜೊತೆ ಪಾಲಕ್ ಪನ್ನೀರ್. ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. And welcome back to Shwetha Mogaveera YouTube channel. ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕಿಚನಿಂದ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಮತ್ತು ಭಾವ ಬಾಕ್ಸ್ಗೆ ಸೋಯಾ ಚಂಕ್ಸ್ದು ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅವಲಕ್ಕಿಗೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ರೈಸ್ಗೆ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡೆ. ಅದಾದಮೇಲೆ ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡೆ ಎರಡಕ್ಕೂ. ನೆಕ್ಸ್ಟ್ ನಾನು ಸೋಯಾ ಚಂಕ್ಸ್ನ 10 ನಿಮಿಷ ನೀರಲ್ಲಿ ಬಾಯ್ಲ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಅಡುಗೆನೂ ಒಟ್ಟಿಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೋಯಾ ಚಂಕ್ಸ್ ರೈಸ್ನ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ಆಯಿಲ್ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಲವಂಗ, ಚಕ್ಕೆ ಹಾಗೆ ಪಲಾವ್ ಎಲೆನ ಆ್ಯಡ್ ಮಾಡಿಕೊಂಡೆ. ಹಾಗೆ ಹಸಿಮೆಣಸು ಮತ್ತು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸೌಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ಅದ್ರ ಜೊತೆಯಲ್ಲೇ ಅವಲಕ್ಕಿಗೂ ಒಗ್ಗರಣೆ ಕೊಟ್ಕೊತಿದ್ದೀನಿ ನಾನು. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಸಿಡಿತಿದ್ದಂಗೆ ಕರಿಬೇವು ಸೊಪ್ಪು, ಹಸಿಮೆಣಸು ಮತ್ತು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸೌಟ್ ಮಾಡಿಕೊಂಡೆ. ಅದಾದಮೇಲೆ ಸೋಯಾ ಚಂಕ್ಸನ್ನು ಚೆನ್ನಾಗಿ ಹಿಂಡಿಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಅರಿಶಿಣ ಮತ್ತು ಖಾರದ ಪುಡಿ ಜೊತೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಅವಲಕ್ಕಿಗೆ ಸ್ವಲ್ಪ ಅರಿಶಿಣ ಹಾಗೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಸೌಟ್ ಮಾಡಿಕೊಂಡೆ. ಅದ್ರ ಜೊತೆಯಲ್ಲೇ ರೈಸ್ಗೂ ಖಾರದ ಪುಡಿ, ಗರಂ ಮಸಾಲೆ ಹಾಗೆ ಸ್ವಲ್ಪ ಬಿರಿಯಾನಿ ಪೌಡ್ರ್ ಆ್ಯಡ್ ಮಾಡಿಕೊಂಡು ಸೌಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಫ್ರೈ ಮಾಡ್ಕೊಂಡಿರೋ ಸೋಯಾ ಚಂಕ್ಸನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸೌಟ್ ಮಾಡಿಕೊಂಡೆ. ನೆಕ್ಸ್ಟು ರೈಸ್ಗೆ ಬೇಕಾಗೋಷ್ಟು ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಗೊಜ್ಜಿಗೆ ಲೆಮನ್ನ ಹಿಂಡ್ಕೊಂಡೆ. ಸ್ವಲ್ಪ ಹೊತ್ತು ಸೌಟ್ ಮಾಡಿಬಿಟ್ಟು ಆ ಗ್ಯಾಸ್ ಸ್ಟವ್ನ ಆಫ್ ಮಾಡಿದೆ. ಹಾಗೆ ರೈಸ್ಗೆ ಬೇಕಾಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದೆ. ನೆಕ್ಸ್ಟ್ ವಾಶ್ ಮಾಡಿರೋ ರೈಸ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಸೌಟ್ ಮಾಡಿ ಕುಕ್ಕರನ್ನ ಕ್ಲೋಸ್ ಮಾಡಿ 2 ವಿಷಿಲ್ ಹಾಕಿಸ್ದೆ. ಅಷ್ಟರಲ್ಲಿ ಅವಲಕ್ಕಿನೂ ವಾಶ್ ಮಾಡಿ ಭಾವಗೆ ಬೇಕಾಗೋಷ್ಟು ಗೊಜ್ಜನ್ನು ಆ್ಯಡ್ ಮಾಡಿಕೊಂಡು ಭಾವಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ. ಆ್ಯಂಡ್ ಇವತ್ತು ನಾನು ನಮ್ಮ ಅಕ್ಕ ಡೈಲಿ ಬ್ರೇಕ್ಫಾಸ್ಟ್ಗೆ ಏನು ತಿಂತಾಳೆ ಅಂತ ತೋರಿಸ್ತಾ ಇದ್ದೀನಿ. ಇದೇ ನಮ್ಮ ಅಕ್ಕ ಡೈಲಿ ತಿನ್ನೋದು. ಓಟ್ಸ್ ಜೊತೆ ಸೀಡ್ಸ್ ಮತ್ತು ನಟ್ಸನ್ನು ಆ್ಯಡ್ ಮಾಡ್ಕೊಂಡು ತಿಂತಾಳೆ. ಆ್ಯಂಡ್ ನೆಕ್ಸ್ಟ್ ನಾನು ಭಾವಗೆ ಬಾಕ್ಸನ್ನ ರೆಡಿ ಮಾಡಿ ಇಟ್ಟೆ. ಹಾಗೆ ನಾನು ಅವಲಕ್ಕಿ ತಿಂದಿಲ್ಲ, ನೈಟ್ ರೈಸ್ ಉಳಿದಿತ್ತು. ಸೊ ಚಿತ್ರಾನ್ನ ರೆಡಿ ಮಾಡಿಕೊಂಡೆ. ಅದ್ರ ಜೊತೆಯೇ ಕಾಫಿ ರೆಡಿ ಮಾಡ್ಕೊತಾ ಇದ್ದೀನಿ.
ಟಿಫನ್ ಮಾಡಿಕೊಂಡು ಸರ್ವಿಸಿಗೆ ಕೊಟ್ಟಿರೋ ಲ್ಯಾಪ್ಟಾಪ್ನ ತೊಗೊಂಡು ಬರೋಣ ಅಂತ ಲೈಟಾಗಿ ರೆಡಿ ಆಗ್ತಾಯಿದ್ದೀನಿ. ಫಸ್ಟ್ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಯೂಸ್ ಮಾಡೋದು ಪಾಂಡ್ಸ್ ಮಾಯ್ಶ್ಚರೈಸರ್. ನೆಕ್ಸ್ಟ್ ನಾನು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಯೂಸ್ ಮಾಡೋದು ಲ್ಯಾಕ್ಮಿ ಸನ್ಸ್ಕ್ರೀನ್. ಇದು ನನ್ನ ಫೇಸ್ಗೆ ತುಂಬ ಅಡ್ಜಸ್ಟ್ ಆಗಿದೆ. ನಾನು ಎಷ್ಟೇ ಬಿಸಿಲಿಗೆ ಹೋದ್ರೂ ನಾನೇನು ಟ್ಯಾನೇ ಆಗಿಲ್ಲ ಇದನ್ನು ಹಾಕ್ಕೊಂಡಾದ್ಮೇಲೆ. ಆ್ಯಂಡ್ ನನ್ನ ಫ್ಯಾಮಿಲಿಯಲ್ಲಿ ಕೂಡ ಇದನ್ನೇ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಒಂದು ಬಿಂದಿ ಇಟ್ಕೊಂಡ್ರೆ ಆಯಿತು. ಇಷ್ಟೇ ನಾನು ರೆಡಿ ಆಗೋದು. ಸೊ ಬ್ಯಾಗ್ ಹಾಕ್ಕೊಂಡು ಹೊರಟೆ ನಾನು. ಸರ್ವಿಸ್ ಸೆಂಟರೇನು ಜಾಸ್ತಿ ದೂರ ಇಲ್ಲ, ವಾಕೇಬಲ್ ಡಿಸ್ಟೆನ್ಸು. ಸೊ ನಡ್ಕೊಂಡೇ ಹೋಗ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ ಯಾರು ಅಂತ, ನಮ್ಮ ವಿಷ್ಣು ದಾದ ಅವ್ರ ಬರ್ಡೇ ಅಂತ ಎಲ್ಲರೂ ಸೇರಿ ರೋಡಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಆ್ಯಂಡ್ ನೀವು ಯಾರಾದರೂ ವಿಷ್ಣು ದಾದಾದು ದೊಡ್ಡ ಫ್ಯಾನ್ ಆಗಿದ್ದರೆ ಕಮೆಂಟ್ ಮಾಡಿ, ನಾವು ಅವ್ರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ. ಆ್ಯಂಡ್ ಅಲ್ಲಿಂದ ಮುಂದುವರೆದು ನನ್ನ ಲ್ಯಾಪ್ಟಾಪನ್ನು ತಗೊಂಡೆ. ಬಟ್ ಇವಾಗ ಒಂದು ಹೊಸ ಪ್ರಾಬ್ಲಮ್ ಕಾಣಿಸ್ಕೊತಿದೆ. ಲ್ಯಾಪ್ಟಾಪ್ ಏನೋ ಆನ್ ಆಗ್ತಾಯಿದೆ, ಬಟ್ ಸಮ್ ಕೀಸ್ ವರ್ಕೇ ಆಗ್ತಾಯಿಲ್ಲ. ಮುಂಚೆ ವರ್ಕ್ ಆಗ್ತಾಯಿತ್ತು, ಕೇಳಿದೆ ನಾನು, ಬಟ್ ಅವ್ರು ಹೇಳಿದರು ಸರಿ ಮಾಡೋಕ್ಕಾಗಲ್ಲ, ನೀವು ಬೇಕಾದ್ರೆ ಎಕ್ಸ್ಟರ್ನಲ್ ಡಿವೈಸ್ ತೊಗೊಳ್ಳಿ ಅಂದರು. ಸೊ ಅಲ್ಲಿಂದ ಬೇಜಾರಾಗಿ ನಡ್ಕೊಂಡು ಹೋಗ್ತಾ ಇದ್ದೆ. ಬರ್ತಾ ದಾರಿಯಲ್ಲಿ ಒಂದು ಹೊಸ ಬೇಕ್ರಿ ಕಾಣಿಸಿತ್ತು. ಟ್ರೈ ಮಾಡೋಣ ಅಂದ್ಬಿಟ್ಟು ಎಗ್ ಪಫ್ ಮತ್ತು ಕೇಕ್ ತೊಗೊಂಡೆ. ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ಬಂದು ತಗೋಬೋದಲ್ವಾ ಅಂತ. ಇವತ್ತು ನಾನು ಲಂಚ್ಗೇನು ರೆಡಿ ಮಾಡ್ಕೊಂಡಿರಲಿಲ್ಲ. ಸೊ ಪಫ್ ಮತ್ತು ಕೇಕನ್ನು ತಿಂದೆ. ಓಕೆ ಓಕೆ ಆಗಿತ್ತು, ಹೇಳೋಷ್ಟೊಂದು ವಾವ್ ಅನ್ನೋ ಥರ ಇರಲಿಲ್ಲ, ಓಕೆ ಓಕೆ ಇತ್ತು. ಅದಾದಮೇಲೆ ಒಂದೊಳ್ಳೆ ನ್ಯಾಪ್ ತೊಗೊಂಡು ಡಿನ್ನರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಡಿನ್ನರ್ಗೆ ಇವತ್ತು ಚಪಾತಿ ಜೊತೆ ಪಾಲಕ್ ಪನ್ನೀರ್ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸೊ ಚಪಾತಿನ ನಾದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡೆ. ನೆಕ್ಸ್ಟು ಪಾಲಕ್ ಪನ್ನೀರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಪನ್ನೀರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಪಾಲಕ್ನ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಜುನ ನೆನೆಸಿಟ್ಕೊಂಡಿದ್ದೀನಿ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಪನ್ನೀರ್ನ ಗೀಯಲ್ಲಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಚಕ್ಕೆ, ಲವಂಗ, ಪಲಾವ್ ಎಲೆ ಹಾಕಿಬಿಟ್ಟು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸೌಟ್ ಮಾಡಿಕೊಂಡೆ. ಅದಾದಮೇಲೆ ಟೊಮೆಟೊನ ಆ್ಯಡ್ ಮಾಡಿಕೊಂಡೆ, ಸ್ವಲ್ಪ ಹೊತ್ತು ಸೌಟ್ ಮಾಡಿದೆ. ನೆಕ್ಸ್ಟು ಪಾಲಕ್ಕು, ಹಸಿಮೆಣಸು, ಜಿಂಜರು, ಗಾರ್ಲಿಕ್ಕು ಹಾಗೆ ಕಾಜುನ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಬಾಣಲಿಗೆ. ಸ್ವಲ್ಪ ಹೊತ್ತು ಸೌಟ್ ಮಾಡಿಕೊಂಡೆ ಚೆನ್ನಾಗೆ. ಅದಾದಮೇಲೆ ಅದಕ್ಕೆ ಬೇಕಾದಷ್ಟು ಉಪ್ಪು, ಖಾರದ ಪುಡಿ, ಅರಿಶಿಣ, ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿಕೊಂಡು ಚೆನ್ನಾಗೆ ಸೌಟ್ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಫ್ರೈ ಮಾಡಿರೋ ಪನ್ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಹೊತ್ತು ಸಾಟ್ ಮಾಡಿ ಕಸ್ತೂರಿ ಮೇಥಿ ಆ್ಯಡ್ ಮಾಡಿದರೆ ಆಯಿತು, ಪಾಲಕ್ ಪನ್ನೀರು ರೆಡಿಯಾಗುತ್ತೆ. ಸೊ ಪಾಲಕ್ ಪನ್ನೀರು ರೆಡಿಯಾಗಿದೆ. ಆ್ಯಂಡ್ ಇವತ್ತಿನ ನನ್ನ ಡಿನ್ನರಲ್ಲಿ ಚಪಾತಿ ಜೊತೆ ಪಾಲಕ್ ಪನ್ನೀರ್ ಇತ್ತು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.